ನಾರಂಜ ಸಕ್ಕರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಗೆಲುವಿನ ನಗೆ ಬೀರಿಸ್ತಾರೆ. ನಿಮ್ಮ ಪೆನಾಲ್ಗೆ ಇವತ್ತು ಭರ್ಜರಿ ಗೆಲುವು ಸಿಕ್ಕಿದೆ. ಏನ್ ಹೇಳ್ತೀರಿ ಸರ್? ಇವತ್ತು ಚುನಾವಣೆ ಯಾವತ್ತೂ ಆಗಿರಲಿಲ್ಲ, 10 ವರ್ಷಗಳ ಬಳಿಕ ಮತ್ತೆ ಚುನಾವಣೆ ಆಯಿತು, ಚುನಾವಣೆಯಲ್ಲಿ ಗೆದ್ದು ಬೀಗಿದ್ದೀರಿ.
ಜಯರಪ್ಪ,
ಏನ್ ಹೇಳ್ತೀರಿ ಸರ್ ಈ ಸಂದರ್ಭದಾಗ?
ಈ ಗೆಲುವು ರೈತರ ಗೆಲುವು, ರೈತರ ಹಿತ ಮತ್ತು ಸುಖದ ಗೆಲುವು. ನಾವು ಪ್ರಚಾರದ ಕೂಡ ಹೇಳಿದ್ವಿ, ಈ ಗೆಲುವು ಗುರುಪಾದಪ್ಪ ನಾಗಮಾರಪಳ್ಳಿಯವ್ರ ಪ್ಯಾನಲ್ ಗೆಲುವು ರೈತರ ಕುಲದ ಗೆಲುವು, ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು ಕೆಲಸ. ಬರ್ತಕ್ಕಂಥ ದಿವಸದಲ್ಲಿ ಒಳ್ಳೆ ರೀತಿಯಲ್ಲಿ ರೈತರಿಗೆ ಹಿತ ಆಗ್ತಕ್ಕಂಥ, ಜಿಲ್ಲೆ ಜನಕ್ಕೆ ಹಿತ ಆಗ್ತಕ್ಕಂಥ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಸರ್, ಏನೋ ನಾಗಮಾರಪಳ್ಳಿ ಕುಟುಂಬದ ಕೈಯಲ್ಲಿದ್ದಂಥ ಕಾರ್ಖಾನೆಯನ್ನು ಕಸ್ಕೋಬೇಕಂತ ತುಂಬಾ ಜನ ಓಡಾಡಿದ್ರು. ಆದ್ರೆ ಜನ ಮತ್ತೆ ನಿಮ್ಮ ಮೇಲೆ ಆಶೀರ್ವಾದ.
ತಮಗೆಲ್ಲರಿಗೂ ಗೊತ್ತಿದೆ, 20 ವರ್ಷದಿಂದ ಕೂಡು ಬಿದ್ದಿರಕ್ಕಂಥ ಶುಗರ್ ಫ್ಯಾಕ್ಟ್ರಿನ ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿಯವರು, ಉಮಾಕಾಂತ್ ನಾಗಮಾರಪಳ್ಳಿಯವರು ಕೂಡಿ 23 ವರ್ಷ ಸತತವಾಗಿ ಸಕ್ಕರೆ ಸಹಕಾರ ಕಾರ್ಖಾನೆಯನ್ನು ಒಳ್ಳೆ ರೀತಿ, ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಸಾವಿರಾರು ಲಕ್ಷಾಂತರ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತೀವಿ ಮುಂದೆ.
ಸರ್, ಮುಂದೆ ಯಾವ ರೀತಿಯಾಗಿ ರೈತರಿಗೆ ಸಾಕಷ್ಟು ತೊಂದರೆಗಳು, ಸಮಸ್ಯೆಗಳು ಇದಾವೆ ಸರ್. ಇವತ್ತು ಯಾವ ರೀತಿಯಾಗಿ ತಮ್ಮ ನೇತೃತ್ವದೊಳಗ ನಡ್ಸ್ಕೊಂಡು ರೈತರಿಗೆ ಯಾವ ರೀತಿ ನೆರವು ಸಿಗತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀರಿ ಸರ್?
ಈಗ ಉಮಾಕಾಂತ್ ನಾಗಮಾರಪಳ್ಳಿಯವ್ರ ಮಾರ್ಗದರ್ಶನದಿಂದ, ಎಲ್ಲರ ಮಾರ್ಗದರ್ಶನದಿಂದ, ರೈತ ಸಂಘದವ್ರ ಮಾರ್ಗದರ್ಶನದಿಂದ ತಮ್ಮೆಲ್ಲರಿಗೂ ಗೊತ್ತಿದೆ, ಆಗಲೇ ಅತಿವೃಷ್ಟಿ ಆಗಿದೆ. ಮೊನ್ನೆ ಕೂಡ ನಾವು ಕೂಡ ಅತಿವೃಷ್ಟಿ ಆದಾಗ ಸಹಕಾರ ಸಕ್ಕರೆ ಕಾರ್ಖಾನೆ ನಡಿಬೇಕು, ಕಬ್ಬು ಒಂದು ಮಾತ್ರ ಉಳಿದಿದೆ, ರೈತರಿಗೆ ಇದು ಬೆನ್ನೆಲುಬಾಗಿದೆ, ಕಮರ್ಷಿಯಲ್ ಕ್ರಾಪ್ ಆಗಿದೆ, ಅನುಕೂಲ ಮಾಡಿಕೊಡ್ಬೇಕು. ಬರ್ತಕ್ಕಂಥ ದಿವಸದಲ್ಲಿ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಅವ್ರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಕಾರ್ಖಾನೆ ತಾವೇನೆ, ಅಧ್ಯಕ್ಷರು ತಾವೇನೆ ಸರ್?
ಅಧ್ಯಕ್ಷರು ಯಾರು ಅಂತ?
ಇನ್ನು ಸಮಯ ಇದೆ, ಕಮಿಟಿ ಡಿಸೈಡ್ ಮಾಡ್ತಾರೆ,
ಕಮಿಟಿ ತಮ್ಮ
ಅದು ಕಮಿಟಿ ಡಿಸೈಡ್ ಮಾಡ್ತಾರೆ.
ಏನ್ ಹೇಳ್ತೀರಿ ಸರ್? ಚುನಾವಣೆ ನಿರೀಕ್ಷೆ ಮಾಡಿರ್ಲಿಲ್ಲ, ಆದ್ರೂ ಚುನಾವಣೆ ಆಯ್ತು. ಕೆಲವೊಂದ್ ಕಡೆ ಮಾತುಕತೆ ಸಂಧಾನ ಆಗ್ಲಾರದಕ್ಕೂ ಚುನಾವಣೆ ಆಯ್ತು ಅಥವಾ ಹೇಗೆ ಅಂತ?
ಇಲ್ಲ, ರೈತರ ಹಿತಕ್ಕಾಗಿದೆ. ಇದು ಏನೇ ನಿರ್ಧಾರ ಇದೆ ರೈತರ ಹಿತಕ್ಕಾಗಿ ತಗೊಂಡಿದ್ದಾರೆ. ರೈತರಿಗೆ ಇನ್ಮೇಲೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಒಳ್ಳೇದಾಗ್ತದೆ. ರೈತರ ತೀರ್ಪು ಕೂಡ ಕೊಟ್ಟಿದ್ದಾರೆ.